ಚಿಂತಾಮಣಿ ಗ್ರಾಮಾಂತರ ಠಾಣೆಯ ವ್ಯಾಪ್ತಿಯಲ್ಲಿ ಎರಡು ದಿನಗಳ ಹಿಂದೆ ಮೂರು ಜನ ರೈತರ ತೋಟಗಳಲ್ಲಿ ಕಳ್ಳತನವಾಗಿತ್ತು. ಮೂರು ಜನರು ದೂರು ನೀಡಿದ್ದರು. ಆದರೆ ಪೊಲೀಸರು ಮೂರು ದೂರುಗಳನ್ನು ಸೇರಿಸಿ ಒಂದು ಎಫ್ಐಆರ್ ದಾಖಲು ಮಾಡಿರುತ್ತಾರೆ. ನಗರದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಆರೋಪಿಸಿದರು. ಮೂರು ದೂರುಗಳನ್ನು ಏಕೆ ದಾಖಲಿಸಿಕೊಳ್ಳಲಿಲ್ಲ? ಮೂರು ದೂರುಗಳನ್ನು ಪ್ರತ್ಯೇಕವಾಗಿ ದಾಖಲಿಸಿಕೊಳ್ಳಬೇಕು. ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಕಳ್ಳರನ್ನು ಪತ್ತೆ ಮಾಡಬೇಕು ಎಂದು ಆಗ್ರಹಿಸಿದರು.
ಅದನ್ನ ನೀವು ತಗೊಂಡು ಮೂರು ಮೂರು ಎಫ್ ಐ ಆರ್ ಹಾಕಿದ್ರೆ ನಮ್ಗೆ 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 ಅನುಕೂಲ ಇರೋದು ಅದು.
ತೊಂದರೆ ಏನಾಗ್ತದೆ?
ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ.
ಅದನ್ನೇ ಮಾತಾಡೋಣ ಅಂತ ಕರಿತಾ ಇದ್ದೀನಿ.
ಮೂರು ಹಾಕಿದ್ರೆ ತೊಂದರೆ ಏನಾಗ್ತಾ ಇತ್ತು ಅಂತ
ಅಲ್ಲ ಸ್ವಾಮಿ,
ಅದನ್ನೇ ಮಾತಾಡೋಣ
ಸ್ವಾಮಿ.
ಈಗ ಅದೇ ಮಾತ ನಿಮ್ಮ ಹತ್ರ ನಿನ್ನೆ ನಾನು ಮಾತಾಡ್ದಲ್ಲ.
ಅಂತ ಕರಿತಾ ಇದ್ದೀನಿ.
ಈಗ ನಾವು
ಹೇಳ್ದೆ ಕೇಳ್ದೆ ಬಂದು ಈ ಕಡೆ ಕೂತ್ಕೊಳ್ಳೋದು ತಪ್ಪಾಗುತ್ತೆ.
ಧರಣಿ ಅಲ್ಲ ಸರ್ ಮಾಡ್ತಾ ಇರೋದು, ಹಕ್ಕು ಕೇಳ್ತಾ
ಮತ್ತಿನ್ನೇನಿದು?
ನಾವು ಧರಣಿ
ಒಳಗಡೆ ನ್ಯಾಯ
ಮತ್ತಿನ್ನೇನು?
ಇಲ್ಲ ನಮ್ಮ
ಒಳಗಡೆ ನ್ಯಾಯ ಸಿಗ್ಲಿಲ್ಲ, ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀವಿ ಅಂತ ಹೇಳ್ತಾ ಇರೋದು.
ಒಳಗಡೆ ನಿಮ್ಗೋಸ್ಕರ ಚೇರ್ ಹಾಕ್ಸಿದೀವಲ್ಲ, ಒಳಗಡೆ ನಿಮ್ಗೋಸ್ಕರ ಚೇರ್ ಹಾಕ್ಸಿದೀವಲ್ಲ, ಇದನ್ನ ಮಾತಾಡೋದನ್ನ ಅಲ್ಲೇ ಮಾತಾಡ್ಬೇಕು.
ಒಳಗಡೆ ಬಂದು ಕೇಳೋದದು ಇದು ಧರಣಿನೇ ಇಲ್ಲ.
ಒಳಗಡೆ ಕೂತ್ಕೊಂಡು ಅಲ್ಲಿ ಇದು ಸಿಗ್ಲಿಲ್ಲ ನೆನ್ನೆ ಎಲ್ಲ ಮೊನ್ನೆ ಮೂರು ದಿವಸದಿಂದ.
ಏನ್ ಸಿಕ್ಕಿಲ್ಲ?
ಅದಕ್ಕೆ ಇದು ನಮ್ಗೆ ಹಕ್ಕ, ನಮ್ಮ ಹಕ್ಕುಗಳು ಏನಿದೆ ಅದು ಸಿಗ್ಲಿಲ್ಲ.
ಅಲ್ಲ ಸರ್, ಈಗ ಸರ್,
ಏನು?
ರಾಜ್ಯದಲ್ಲಿ ಏನ್ ಸರ್ ಸ್ಪೆಷಲ್ ಏನ್ ಸರ್? ನಾವು ಚಿಕ್ಕಬಳ್ಳಾಪುರ ಜಿಲ್ಲೆದು ಶ್ರೀಗಂಧದ್ದು ಇಡೀ ರಾಜ್ಯದಲ್ಲಿ ಶಬಾಷ್ಗಿರಿ ತಗೊಂಡಿದ್ದಂಥ ಜಿಲ್ಲೆ.
ನಾನೇನ್ ಹೇಳ್ತಾ ಇದ್ದೀನಿ,
ಇವತ್ತು ನಮ್ಮ ನಾವು ಏನಕ್ಕಾದ್ರೂ ಉಳಿದ್ವಿ ಅಂತೇಳಿ ಇಲ್ಲಿ ನೋಡಿದ್ರು ಕಳ್ತನಗಳಾಗ್ತಾ ಇದ್ರೆ ಸ್ಟೇಷನ್ ಕಂಪ್ಲೇಂಟ್ ಎತ್ಕೊಂಬಂದ್ರು ತಗೊಳ್ಳೋದು ಅದನ್ನ ಜವಾಬ್ದಾರಿ ಅದನ್ನ ನೀವು ತಗೊಂಡು ಮೂರು ಮೂರು ಎಫ್ ಐ ಆರ್ ಹಾಕಿದ್ರೆ ನಮ್ಗೆ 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 ಅನುಕೂಲ
ನಾನೇನ್ ಹೇಳ್ತೀನಿ ಅರ್ಥ ಮಾಡ್ಕೊಳ್ರಿ.
ತೊಂದರೆ ಏನಾಗ್ತದೆ?
ಇರೋದು ಅದು. ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ.
ಅದನ್ನೇ ಮಾತಾಡೋಣ ಅಂತ ಕರಿತಾ ಇದ್ದೀನಿ.
ಮೂರು ಹಾಕಿದ್ರೆ ತೊಂದರೆ ಏನಾಗ್ತಾ ಇತ್ತು ಅಂತ
ಅಲ್ಲ ಸ್ವಾಮಿ,
ಅದನ್ನೇ ಮಾತಾಡೋಣ
ಸ್ವಾಮಿ.
ಈಗ ಅದೇ ಮಾತ ನಿಮ್ಮ ಹತ್ರ ನಿನ್ನೆ ನಾನು ಮಾತಾಡ್ದಲ್ಲ.
ಅಂತ ಕರಿತಾ ಇದ್ದೀನಿ.